ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ ಸಂಚಿಕೆ ಮುಂದೆ. ಅಮ್ಮು, ಏ ಅನು, ಏನೂ ಆಗಲ್ಲ, ನಮ್ಮ ಜೊತೆಗೆ ಸಮಯ್ ತನ್ಮಯ್ ಇರ್ತಾರೆ ತಾನೆ, ಅವಳು ಸೇಫಾಗಿ ಇರ್ತಾಳೆ ಬಿಡು, ನಮ್ಮ ಜೊತೆಗೆ ಕರೆದುಕೊಂಡು ಹೋಗೋಣ ಎಂದು ಮಾತನಾಡಿಕೊಂಡು ಇಬ್ಬರು ಆಫೀಸ್ಗೆ ಬಂದು ತಲುಪುತ್ತಾರೆ. ಇಬ್ಬರು ಆಫೀಸ್ಗೆ ಬರುವ ಹೊತ್ತಿಗೆ ಆಗಲೇ ಸಂಜೆ 6:30 ಕಳೆದು ಕತ್ತಲೆ ಆಗಿತ್ತು. ಟೈಮ್ ಆಗಿದ್ದ ಕಾರಣ ಸಮಯ್ ಮತ್ತು ತನ್ಮಯ್ ಅವರಿಗಾಗಿಯೇ ವೆಯ್ಟ್ ಮಾಡುತ್ತಾ ಕಾಯುತ್ತಾ ಇದ್ದರು. ಅಮ್ಮು ಮತ್ತು ಅನಾಯ ಸಹ ಕಾರಿಂದ ಇಳಿದು ನೇರವಾಗಿ ಆಫೀಸ್ ಒಳಗೆ ಬರುತ್ತಾರೆ. ಆಫೀಸ್ ಒಳಗೆ ಬರುತ್ತಲೇ ನೋಡಲು ಆಫೀಸ್ ಪೂರ್ತಿ ಖಾಲಿಯಾಗಿತ್ತು. ವರ್ಕರ್ಸ್ ಆಲ್ರೆಡಿ ಕೆಲಸ ಮುಗಿಸಿ ಅವರವರ ಮನೆಗೆ ಹೋಗಿಯಾಗಿತ್ತು. ಸಮಯ್ ಮತ್ತು ತನ್ಮಯ್ ಮಾತ್ರ ಇವರಿಬ್ಬರಿಗಾಗಿಯೇ ಕಾಯುತ್ತಾ ಕುಳಿತುಕೊಂಡಿದ್ದರು. ಒಳಗೆ ಬಂದ ಅನಾಯ ಮತ್ತು ಅಮ್ಮು ಸೀದಾ ಅವರಿಬ್ಬರ ಬಳಿಗೆ ಬರುತ್ತಾರೆ. ಬಂದು, ಸಾರಿ, ಸ್ವಲ್ಪ ಲೇಟ್ ಆಯಿತು, ನೀವು ತುಂಬ ವೆಯ್ಟ್ ಮಾಡ್ತಿದ್ರಿ ಅನಿಸುತ್ತೆ, I am really sorry, ತುಂಬ ಟೈಮ್ ಆಯಿತಾ ಎಂದು ಕೇಳುತ್ತಾರೆ. ಸಮಯ್, ಹಾಗೇನೂ ಇಲ್ಲಾನು, ಈಗಷ್ಟೇ ಕೆಲಸ ಮುಗೀತು ಅಷ್ಟೇ, ನಾವು ಸಹ ಈಗಷ್ಟೇ ಕ್ಯಾಬಿನಿಂದ ಆಚೆ ಬಂದ್ವಿ, ಎಲ್ಲ ಕೆಲಸ ಮುಗಿಸಿ ಎನ್ನುತ್ತಾನೆ. ತನ್ಮಯ್, ಆ ಅನಯ ಮ್ಯಾಮ್, ಅದಕ್ಕೆ ನಿಮಗೆ ಹೇಳಿದ್ದು ನಾವು ಆಫೀಸ್ಗೆ ನಮ್ಮ ಗಾಡಿ ತೆಗೆದುಕೊಂಡು ಬರುತ್ತೇವೆ ಅಂತ, ನೀವೇ ಬೇಡ ಎಲ್ಲ ಒಟ್ಟಿಗೆ ಒಂದೇ ಕಾರಲ್ಲಿ ಹೋಗೋಣ ಅಂತ ಅಂತೀರಾ ಎಂದು ಹೇಳುತ್ತಾನೆ. ಅಮ್ಮು, ರೀ ತನ್ಮಯ್ ಅವರೇ, ನಾವೆಲ್ಲ ಬರೋದು ಒಂದೇ ಜಾಗದಿಂದ, ಒಂದೇ ಮನೆಯಿಂದ, ಅದು ಸಹ ಇರೋದು ಅಕ್ಕಪಕ್ಕ ಮನೆಯಲ್ಲಿ. ಅಂಥದ್ರಲ್ಲಿ ಯಾರಾದರೂ ಮೂರು ಮೂರು ಗಾಡಿಯಲ್ಲಿ ಬರ್ತಾರಾ? ಸುಮ್ಮನೆ ಪೆಟ್ರೋಲ್ ವೇಸ್ಟ್ ಆಗಲ್ವೇನ್ರಿ? ನೀವೊಳ್ಳೆ, ನಿಮಗೆ ಅಷ್ಟು ಅರ್ಥನೇ ಆಗೋದಿಲ್ಲ, ಏನೇನೋ ಲಾಜಿಕ್ಕೇ ಇಲ್ದಂಗೆ ಮಾತಾಡ್ತೀರಲ್ರಿ ಎಂದು ತನ್ಮಯನ್ನು ಹೀಯಾಳಿಸುತ್ತಾ ಹೇಳುತ್ತಾಳೆ. ಅನಾಯಾಗಿ ಅಮ್ಮು ಮಾತು ಕೇಳಿ ಒಮ್ಮೆಲೆ ನಗು ಬಂದು ಬಿಟ್ಟಿತ್ತು. ಒಮ್ಮೆಲೆ ನಗುತ್ತಲೇ, ಎಸ್ ಅಮ್ಮು is right, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು, ಹೀಗೆ ಎಲ್ಲ ಒಟ್ಟಿಗೆ ಇರುವುದರಿಂದ ದುಡ್ಡು ಉಳಿಯುತ್ತೆ, ಟೈಮ್ ಸಹ ಉಳಿಯುತ್ತೆ, ಪೆಟ್ರೋಲ್ ಸಹ ಉಳಿಯುತ್ತೆ, ನಮ್ಮ ನಡುವೆ ಒಂದೊಳ್ಳೆ ಬಾಂಧವ್ಯನೂ ಬೆಳೆಯುತ್ತೆ ಎಂದು ಹೇಳುತ್ತಾಳೆ. ಸಮಯ್ ಅನಯ ಮಾತಿಗೆ ಏನೂ ಹೇಳದೆ ಸುಮ್ಮನೆ ನಕ್ಕರೆ ತನ್ಮಯ್ ಮಾತ್ರ ಪೆಚ್ಚುಮುಖ ಮಾಡಿ ಅಮೃತ ಕಡೆ ನೋಡುತ್ತಾ, ನೀವು ಹೇಳಿದ್ದು ನಿಜ ನೋಡಿ, ನಾನು ನಿಮ್ಮ ರೀತಿ ಯಾಕೆ ಯೋಚನೆಯೇ ಮಾಡಲಿಲ್ಲ, ನಾನು ಪೆಟ್ರೋಲ್ ವೇಸ್ಟ್ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ ಅದೆಲ್ಲ ಯೋಚನೆನೇ ಮಾಡಲಿಲ್ಲ, ಕೇವಲ ಇಲ್ಲ ಆಫೀಸಲ್ಲಿ ವೆಯ್ಟ್ ಮಾಡ್ತೀವಲ್ವಾ, ಬೇಗ ಮನೆಗೆ ಹೋಗ್ಬೋದು ಅಂತ ಮಾತ್ರ ಯೋಚನೆ ಮಾಡಿದ್ದೆ ಎಂದು ಹೇಳುತ್ತಾನೆ. ಸಮಯ್, ಅದು ಸರಿಯನ್ನು, ನೀವು ಇಬ್ಬರೇ ಬಂದಿದ್ದೀರಾ, ಸಾನು ಎಲ್ಲಿ ಕಾಣುತ್ತಿಲ್ಲ? ಓ, ಗಾಡಿ ಒಳಗೆ ಕೂತಿದ್ದಾಳಾ, ಸರಿ ಬನ್ನಿ, ಎಲ್ಲ ನಾವು ಒಟ್ಟಿಗೆ ಹೋಗೋಣ, ಅವಳೊಬ್ಬಳಿಗೆ ಗಾಡಿ ಒಳಗಡೆ ತುಂಬ ಬೇಜಾರಾಗುತ್ತೆ ಎಂದು ಹೇಳುತ್ತಾನೆ. ಅನಾಯ, ಅದು ಸಾನು ನಮ್ಮ ಜೊತೆ ಬಂದಿಲ್ಲ ಸಮಯವರೇ, ಅವಳು ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ಆಚೆ ಶಾಪಿಂಗ್ಗೆ ಹೋಗಿದ್ದಾಳೆ, ಬರೋದು ಸ್ವಲ್ಪ ತಡ ಆಗುತ್ತೆ ಅಂತ ಸಹ ನಮ್ಮ ಹತ್ರ ಹೇಳಿದ್ದಾಳೆ, ನೀವೇನು ವರಿ ಮಾಡ್ಕೋಬೇಡಿ. ಸಮಯ್, ಏನು ಶಾಪಿಂಗ್ ಹೋಗಿದ್ದಾಳಾ? ನನಗೆ ಒಂದು ಫೋನ್ ಮಾಡಿ ಇನ್ಫಾರ್ಮ್ ಮಾಡೋಕ್ಕೂ ಆಗಲ್ಲ ಅವಳಿಗೆ, ಇದೇ ಇವತ್ತು ಅವಳಿಗೆ ಎಂದು ತನ್ನ ಜೇಬಲ್ಲಿ ಇದ್ದ ಫೋನ್ ತೆಗೆಯುವವನನ್ನು ತಡೆದ ಅನಾಯ, ಸಮಯ್ ಪ್ಲೀಸ್ ಅವಳಿಗೆ ಏನು ಫೋನ್ ಮಾಡಬೇಡಿ, ಅವಳು ಬೇಕು ಅಂತ ಹಾಗೆ ಮಾಡಿಲ್ಲ ಗೊತ್ತಾ, ನಾನೇ ಅವಳಿಗೆ ಹೇಳಿದ್ದು, ನಿಮಗೆ ಹೇಳುತ್ತೇನೆ, ನೀವೇನು ಫೋನ್ ಮಾಡಬೇಡ ಅಣ್ಣಂಗೆ ಅಂತ. ಅದಕ್ಕೆ ಪಾಪ ಅವಳು ನನ್ನನ್ನು ನಂಬಿ ನನಗೆ ನಿಮಗೆ ಹೇಳುವಂತೆ ಜವಾಬ್ದಾರಿ ವಹಿಸಿ ಹೋಗಿದ್ದಾಳೆ. ಪ್ಲೀಸ್ ಅವಳಿಗೆ ಏನು ಹೇಳಬೇಡಿ, ದಯವಿಟ್ಟು ಅವಳ ಮೇಲೆ ಸಿಟ್ಟು ಸಹ ಮಾಡಿಕೊಳ್ಳಬೇಡಿ, ಅವಳಿಗೂ ಸ್ವಲ್ಪ ಫ್ರೀಡಮ್ ಬೇಕು ಅಲ್ವಾ, ಅವಳು ವಯಸ್ಸಿಗೆ ಬಂದಿರುವ ಹುಡುಗಿ ಎಂದು ಹೇಳುತ್ತಾಳೆ. ಸಮಯ್, ಓ ಹೌದಾ, ಸರಿ ಬಿಡಿ, ನಿಮಗೆ ಹೇಳಿದ್ದಾಳೆ ಅಂದರೆ ಪರವಾಗಿಲ್ಲ, ಸರಿ ಬನ್ನಿ ಈಗ ಎಲ್ಲ ಹೊರಡೋಣ ಎಂದು ಹೇಳುತ್ತಾರೆ. ಎಲ್ಲರೂ ಆಫೀಸಿಂದ ಆಚೆ ಬಂದು ಕಾರಲ್ಲಿ ಕುಳಿತುಕೊಂಡು ಮನೆ ಕಡೆಗೆ ಬರುತ್ತಾರೆ. ಅನಯ ಕಾರಲ್ಲಿ ಚಿಕ್ಕಮಗಳೂರಿಗೆ ಹೋಗುವ ಬಗ್ಗೆ ತನ್ನ ಅಕ್ಕ ಫೋನ್ ಮಾಡಿ ಅಲ್ಲಿಗೆ ಬರುವ ಬಗ್ಗೆ ಮಾತನಾಡಬೇಕು ಎಂದರು. ಅಮ್ಮು ಸನ್ನೆ ಮೂಲಕ ಬೇಡ ಎನ್ನುತ್ತಾಳೆ. ಅನಯ ಅಮ್ಮು ಹತ್ತಿರ ಸರಿದು ಅವಳ ಕಿವಿ ಹತ್ತಿರ ಬಂದು, ಅಮ್ಮು ಯಾಕೆ ಹೀಗೆ ಹೇಳಿದ್ರೆ ಒಳ್ಳೆಯದು ಅಲ್ವಾ? ಅಮ್ಮು, ನೋಡು ಅನು, ನೀನು ಬರೀ ಸಮಯ್ಗೆ ಹೇಳಿದರೆ ಸಾಕಾ, ಆಂಟಿ ಅಂಕಲ್ಗೆ ಸಹ ಹೇಳಬೇಕು ಅಲ್ವಾ, ಅದಕ್ಕೆ ಹೇಳಿದ್ದು ಈಗ ಬೇಡ ಅಂತ. ಬೆಳಗ್ಗೆ ಅಂಕಲ್ ಕೆಲಸ ಮುಗಿಸಿಕೊಂಡು ಬರುತ್ತಾರಲ್ಲ, ಆವಾಗ ಎಲ್ಲರೂ ಒಟ್ಟಿಗೆ ತಿಂಡಿ ತಿನ್ನುತ್ತಾ ಇರುತ್ತಾರೆ ಅಲ್ವಾ, ಆವಾಗ ಎಲ್ಲರಿಗೂ ಒಟ್ಟಿಗೆ ಹೇಳೋಣ, ಇವಾಗ ಯಾಕೆ ಹೇಳೋದು, ಬೇಡ ಬಿಡು ಎನ್ನುತ್ತಾಳೆ. ಅನಯ ಸಹ ಮತ್ತೇನನ್ನು ಹೇಳದೆ ಅಮ್ಮು ಹೇಳಿದ್ದು ಸ್ವಲ್ಪ ಸಮಯ ಯೋಚನೆ ಮಾಡಿ ಹೌದು ಸರಿ ಎಂದು ಅನಿಸಿದ್ದು ಸುಮ್ಮನೆ ಆಗುತ್ತಾಳೆ. ಹೀಗೆ ಮಾತನಾಡುತ್ತಾ ಎಲ್ಲ ಮನೆಗೆ ಬಂದು ತಲುಪುತ್ತಾರೆ. ತನ್ಮಯ್ ಎಲ್ಲರಿಗೂ ಬಾಯ್ ಹೇಳಿ ತನ್ನ ಮನೆಗೆ ಹೋದರೆ ಇವರು ಎಲ್ಲ ತಮ್ಮ ಮನೆಯೊಳಗೆ ಬರುತ್ತಾರೆ. ಒಳಗೆ ಬಂದು ಸೋಫಾ ಮೇಲೆ ಕುಳಿತ ಕೂಡಲೇ ಸಾವಿತ್ರಿಯವರು ಅಡಿಗೆ ಮನೆಯಿಂದ ಖುಷಿಯಿಂದ ಆಚೆ ಬರುತ್ತಾರೆ. ಸಾವಿತ್ರಿಯವರು, ಓ ಎಲ್ಲ ಬಂದ್ರಾ, ಎಲ್ಲ ಹೋಗಿ ಫ್ರೆಶ್ ಆಗಿ ಬನ್ನಿ ಮಕ್ಕಳ, ಎಲ್ಲರಿಗೂ ಬೇಗ ತಿಂಡಿ ಕಾಫಿ ಕೊಡುತ್ತೇನೆ, ಬೆಳಗ್ಗೆ ಹೋದವರು ಈಗ ಬರ್ತಾ ಇದ್ದೀರಾ, ಸುಸ್ತಾಯ್ತೇನೋ ಎನ್ನುತ್ತಾರೆ. ಸಮಯ್, ಅಮ್ಮ ನನಗೆ ಕಾಫಿ ಏನು ಬೇಡ, ನಾನು ಆಫೀಸಲ್ಲೇ ಕುಡಿದೆ, ನಿನ್ನ ಸೊಸೆಗೆ ಬೇಕೇನೋ ಕೇಳು ಎಂದು ಎದ್ದು ತನ್ನ ರೂಮಿಗೆ ಹೋಗುತ್ತಾನೆ. ಅನಯ ಅಮ್ಮು ಸಹ ಕಾಫಿ ಬೇಡ ಎನ್ನುತ್ತಾರೆ. ಅಮ್ಮು ಎದ್ದು ತನ್ನ ರೂಮ್ ಕಡೆ ಹೋದರೆ ಅನಯ ಸಾವಿತ್ರಿ ಅವರ ಬಳಿಗೆ ಬಂದು, ಅಮ್ಮ ಬೇಗ ಹೋಗಿ ಫ್ರೆಶ್ ಆಗಿ ಬರುತ್ತೇನೆ. ನೀವು ಜಾಸ್ತಿ ಸ್ಟ್ರೆಸ್ ತಗೋಬೇಡಿ, ಬೆಳಗ್ಗೆಯಿಂದ ಒಬ್ಬರೇ ಎಲ್ಲ ಕೆಲಸ ಮಾಡಿ ಸುಸ್ತಾಗಿದ್ದೀರಾ. ಆಮೇಲೆ ಇಬ್ಬರೂ ಸೇರಿ ಅಡಿಗೆ ಮಾಡೋಣ ಆಯಿತಾ ಎನ್ನುತ್ತಾಳೆ ನಗುತ್ತಲೇ. ಸಾವಿತ್ರಿ ಅವರು, ಏ ನೀನು ಆರಾಮಾಗಿ ಬಾಮ್ಮ, ಅಡುಗೆ ಆಗಲೇ ಆಗಿದೆ, ನೀನೇನು ಯೋಚನೆ ಮಾಡಬೇಡ, ನಾನು ಬೆಳಗ್ಗೆಯಿಂದ ಮನೆಯಲ್ಲಿ ಸುಮ್ಮನೆ ಕೂತಿರ್ತೀನಿ ಅಲ್ವಾ ಎಂದು ಹೇಳುತ್ತಾರೆ. ಅನಾಯ, ಅಮ್ಮ ಸಾರಿ, ನಾನು ನನ್ನ ಯಾವ ಕರ್ತವ್ಯನೂ ನಿಭಾಯಿಸಲು ಆಗುತ್ತಿಲ್ಲ, ನಿಮಗೆ ಮನೆಯಲ್ಲಿ ಯಾವ ಕೆಲಸದಲ್ಲೂ ಸಹಾಯ ಮಾಡೋಕ್ಕೂ ಆಗ್ತಿಲ್ಲ, ಎಲ್ಲ ನೀವೇ ಮಾಡುತ್ತಿದ್ದೀರಾ ಎಂದು ಬೇಸರದಿಂದ ನುಡಿಯುತ್ತಾಳೆ. ಸಾವಿತ್ರಿ, ಅಯ್ಯೋ ಪೆದ್ದಿ, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊತಾರೇನಮ್ಮ, ನನಗೆ ಮುಂಚೆಯಿಂದಲೂ ಎಲ್ಲ ಮಾಡಿ ರೂಢಿ ಇದೆ ಕಣಮ್ಮ, ಇದೆಲ್ಲ ನನಗೆ ಕೆಲಸನೇ ಅಲ್ಲ, ನೀನು ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಬೇಡ, ಹೋಗು, ಈಗಷ್ಟೇ ಬಂದಿದ್ದೀಯ, ಬೆಳಿಗ್ಗೆಯಿಂದ ಕೆಲಸ ಮಾಡಿ ಕಾಲೇಜ್ಗೆ ಹೋಗಿ ತುಂಬ ಸುಸ್ತಾಗಿರ್ತೀಯ, ಹೋಗಮ್ಮ ಹೋಗಿ ಮುಖ ಕೈಕಾಲು ತೊಳೆದು ಬಂದು ಬಿಡು, ದೇವರಿಗೆ ದೀಪ ಹಚ್ಚುವಂತೆ. ಹಂಗೆ ನಿನಗೆ ನನಗೇನಾದರೂ ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ ಆದಷ್ಟು ಬೇಗ ನನಗೆ ಒಂದು ಮೊಮ್ಮಗು ಕೊಡು ಸಾಕು, ನಾನು ಅದರ ಜೊತೆ ಕಾಲ ಕಳೆದುಕೊಂಡು ಹೆಂಗೋ ಆರಾಮಾಗಿ ಇದ್ದು ಬಿಡ್ತೀನಿ ಎಂದು ಹೇಳುತ್ತಾರೆ. ಅನಯಾಗೆ ಎಂದು ಹೇಳಿ ಅಡಿಗೆ ರೆಡಿ ಮಾಡಲು ಅಡುಗೆ ಮನೆಗೆ ಹೋಗುತ್ತಾರೆ. ಅನಯ ಸಾವಿತ್ರಿಯವರ ಮಾತಿಗೆ ನಾಚಿಕೆಯ ಮುದ್ದೆಯಾಗಿದ್ದಳು. ಅವರು ಅಲ್ಲಿಂದ ಹೋಗುವವರೆಗೂ ಅವರ ಕಡೆ ನೋಡುತ್ತಲೇ ಇಲ್ಲ. ಸೀದಾ ತಾನೂ ಸಹ ರೂಮಿಗೆ ಬರುತ್ತಾಳೆ. ಬಂದು ನೋಡಲು ಸಮಯ್ ಆಗ ತಾನೇ ಫ್ರೆಶ್ ಆಗಿ ಕುಳಿತುಕೊಂಡು ತನ್ನ ಲ್ಯಾಪ್ಟಾಪ್ ಹಿಡಿದು ಏನೋ ಆಫೀಸ್ ಕೆಲಸ ಮಾಡುತ್ತಾ ಕುಳಿತುಕೊಂಡಿದ್ದ. ಅನಯ ಸುಮ್ಮನೆ ರೂಮ್ ಒಳಗೆ ಬರುತ್ತಾಳೆ. ಬಂದಿದ್ದೆ ಮಾಡುತ್ತಿದ್ದ ಅನಯ ಒಳಗೆ ಬಂದು ವಾರ್ಡ್ರೋಬಲ್ಲಿ ನೈಟ್ ವೇರ್ ಡ್ರೆಸ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋಗುತ್ತಾಳೆ. ಸ್ನಾನ ಮಾಡಿ ರೆಡಿಯಾಗಿ ಆಚೆ ಬರುತ್ತಾಳೆ. ಅನಯ ಒಮ್ಮೆ ಸಮಯ್ ಕಡೆ ನೋಡಿ ರೂಮಿನಿಂದ ಆಚೆ ಬರುತ್ತಾಳೆ. ಯಾವುದೇ ರೀತಿ ಡಿಸ್ಟರ್ಬ್ ಮಾಡಲಿಲ್ಲ ಸಮಯ್ಗೆ. ಸೀದಾ ಆಚೆ ಬಂದಿದ್ದೆ ದೇವರ ಮನೆಗೆ ಬಂದು ಅನಯ ದೇವರ ಪೂಜೆ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಬಂದು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಾಳೆ. ಸಾವಿತ್ರಿ ಅವರು ಸಹ ಮತ್ತೆ ಬಂದು ಅನಯ ಪಕ್ಕ ಕುಳಿತುಕೊಳ್ಳುತ್ತಾರೆ. ಅನಯ, ಅಮ್ಮ ನಿಮಗೆ ಮನೆಯಲ್ಲಿ ಒಬ್ಬರಿಗೆ ಬೇಜಾರಾಗೋಲ್ವಾ? ಯಾವಾಗಲೂ ಬೆಳಗ್ಗೆಯಿಂದ ರಾತ್ರಿವರೆಗೂ ಮನೆಯಲ್ಲೇ ಇರ್ತೀರಲ್ವಾ ಎಂದು ಕೇಳುತ್ತಾಳೆ. ಸಾವಿತ್ರಿ, ಬೇಜಾರೇನೂ ಆಗೋಲ್ಲ ಕಣಮ್ಮ, ಅನ್ನಪೂರ್ಣ ಅದೇ ತನ್ಮಯಮ್ಮ ಇದ್ದಾರಲ್ಲ, ಅವರು ಸಹ ನಮ್ಮ ಜೊತೆಗೆ ಇಬ್ಬರು ಸೇರಿ ಸಮಯ ಕಳೆಯುತ್ತೇವೆ. ಆಮೇಲೆ ಮನೆ ಕೆಲಸ ಮಾಡೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ, ಅಷ್ಟರಲ್ಲಿ ಇವರಿಬ್ಬರು ಬಂದ್ಬಿಡ್ತಾರೆ. ಅನಯ, ಅಮ್ಮ ನೀವೇ ಬೆಸ್ಟ್ ನೋಡಿ, ಅದೇ ನಾನು ಬರೀ ಸುತ್ತೋದೇ ಆಗುತ್ತೆ, ಆಫೀಸು ಕೆಲಸ, ಕೆಲಸ ಕಾಲೇಜ್ ಅಂತ ಹೇಳಿ ಎಂದು ಹೇಳಿ ಸಪ್ಪೆ ಮುಖ ಮಾಡುತ್ತಾಳೆ. ಸಾವಿತ್ರಿಯವರು ಅನಯ ತಲೆ ಸವರುತ್ತಾ, ನೀನು ಒಂದು ಏನೇನೋ ಕಂಪನಿ ಓನರ್ ಅನು, ನಿನಗೆ ತುಂಬ ಕೆಲಸ ಇರುತ್ತೆ. ನಿನ್ನಷ್ಟು ನನಗೆ ಕೆಲಸ ಮಾಡಲು ಆಗೋದಿಲ್ಲ ಕಣಮ್ಮ, ಗೊತ್ತಾ? ನಾನು ಏನಿದ್ರೂ ಮನೆ ಕೆಲಸ ಮಾಡಬಹುದು, ಆದರೆ ನೀನು ಒಂದು ಕಂಪನಿ ನೋಡ್ಕೊತಿದ್ದೀಯಾ, ಜೊತೆಗೆ ಕಾಲೇಜಿಗೂ ಹೋಗ್ತೀಯ. ಎಷ್ಟು ಜಾಣೆ ನನ್ನ ಸೊಸೆ, ಓದೋದ್ರಲ್ಲೂ ಮುಂದು ಕೆಲಸದಲ್ಲೂ ಮುಂದು ಎಂದು ಅನಯ ಅನ್ನು ಹೊಗಳುತ್ತಾ ನಗುತ್ತಾ ಹೇಳುತ್ತಾರೆ. ಅನಯಾಗೆ ಅವರು ತನ್ನನ್ನು ಎಷ್ಟು ಅರ್ಥ ಮಾಡಿಕೊಂಡಿದ್ದಾರೆ ಎಂದು ತಿಳಿದು ಒಮ್ಮೆಲೆ ಮನಸ್ಸು ತುಂಬಿ ಬಂದಿತ್ತು. ಕಣ್ಣಲ್ಲಿ ಆನಂದ ಬಾಷ್ಪ ಬರುತ್ತಿತ್ತು. ಸುಮ್ಮನೆ ಮೌನವಾಗಿ ಅವರ ಮಾತನ್ನೇ ಕೇಳುತ್ತಾ ಖುಷಿಯಿಂದ ಕುಳಿತುಕೊಂಡಿದ್ದಳು. ಖುಷಿಯಿಂದ ಅವರನ್ನು ತಬ್ಬಿಕೊಂಡು, I am very lucky, ನನಗೆ ಅತ್ತೆ ಅಲ್ಲ ಅಮ್ಮ ಸಿಕ್ಕಿದ್ದಾರೆ. ಚಿಕ್ಕ ವಯಸ್ಸಿಂದ ಸಿಗದೇ ಇರೋ ಪ್ರೀತಿನ ನೀವು ಈಗ ಕೊಡುತ್ತಿದ್ದೀರಾ ಎಂದು ಭಾವುಕಳಾಗಿ ಹೇಳುತ್ತಾಳೆ. ಸಾವಿತ್ರಿ ಅವರು ಸಹ ಅನಯ ತಲೆ ಸವರುತ್ತಾ, ನನಗೂ ಅಷ್ಟೇ ಕಣಮ್ಮ, ಸೊಸೆ ಅಲ್ಲ ಮಗಳು ಸಿಕ್ಕಿದ್ದಾಳೆ ನೋಡು. ಈಗ ಟೈಮ್ ಆಗ್ತಿದೆ, ಹೋಗು ನೀನು ನಿನ್ನ ಗಂಡನನ್ನು ಊಟಕ್ಕೆ ಕರೆದುಕೊಂಡು ಬಾ. ಮುಸ್ಸಂಜೆಯಲ್ಲಿ ಈಗೆಲ್ಲ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬಾರದು ಎನ್ನುತ್ತಾರೆ. ಅನಯ ಸರಿ ಎಂದು ತಲೆಯಾಡಿಸಿ ಎದ್ದು ತನ್ನ ರೂಮ್ಗೆ ಬರುತ್ತಾಳೆ. ಬಂದು ನೋಡಲು ಸಮಯ್ ಇನ್ನೂ ಲ್ಯಾಪ್ಟಾಪಲ್ಲಿ ಕಂಪನಿ ಕೆಲಸ ಮಾಡುತ್ತಿದ್ದ. ಅನಯ, ಸಮಯ್ ಅವರೇ, ಅಮ್ಮ ಊಟಕ್ಕೆ ಕರೀತಾ ಇದ್ದಾರೆ, ಬನ್ನಿ ಟೈಮ್ ಆಗಿದೆ ಎನ್ನುತ್ತಾಳೆ. ಸಮಯ್, ಅನು ಜಸ್ಟ್ 5 minutes, ಇನ್ನೇನು ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಕ್ಲೈಂಟ್ಗೆ ಅರ್ಜೆಂಟ್ ಏನೋ ಮೇಲ್ ಮಾಡಬೇಕು, ಅದನ್ನು ರೆಡಿ ಮಾಡ್ತಾ ಇದ್ದೀನಿ, ಪ್ಲೀಸ್ ಒಂದು 5 ನಿಮಿಷ ವೆಯ್ಟ್ ಮಾಡ್ತೀರಾ ಎಂದು ಹೇಳುತ್ತಾನೆ. ಅನಯ ಸಹ ಸರಿ ಎಂದು ಸಾವಿತ್ರಿ ಅವರು ಒಗೆದು ಮಡಚಿಟ್ಟಿದ್ದ ಬಟ್ಟೆಗಳನ್ನು ಸೋಫಾ ಮೇಲಿಂದ ತಂದು ಬೀರು ಒಳಗೆ ಇಡುವ ಹೊತ್ತಿಗೆ ಸಮಯ್ ಅವನ ಕೆಲಸ ಸಹ ಮುಗಿಸಿದ್ದ. ಅಬ್ಬಾ, ಮೇಲೀಗ ರೆಡಿಯಾಯಿತು. ಸಮಯ್, ಅನು ಬನ್ನಿ ಈಗ ಊಟಕ್ಕೆ ಹೋಗೋಣ, ಮೇಲೆಲ್ಲ ರೆಡಿ ಮಾಡಿದ್ದೀನಿ, ಆಮೇಲೆ ಕಳಿಸ್ತೀನಿ. ಅನಯ ಸರಿ ಎಂದು ಹೇಳಿ ಸಮಯ್ ಜೊತೆಗೆ ಊಟಕ್ಕೆ ಆಚೆ ರೂಮಿನಿಂದ ಬರುತ್ತಾಳೆ. ಇಬ್ಬರೂ ಆಚೆ ಬರುವ ಹೊತ್ತಿಗೆ ಸಾನ್ವಿ ಸಹ ಮನೆಗೆ ಬಂದಿದ್ದಳು. ಅವಳು ಸಹ ರೂಮಿಗೆ ಹೋಗಿ ಫ್ರೆಶ್ ಆಗಿ ರೆಡಿಯಾಗಿ ಅಮ್ಮು ಜೊತೆಗೆ ಬಂದು ಡೈನಿಂಗ್ ಟೇಬಲ್ ಮೇಲೆ ಆಲ್ರೆಡಿ ಕುಳಿತುಕೊಂಡಿದ್ದಳು. ಇವರು ಸಹ ಸಮಯ್ ಅನಯ ಬಂದು ಸಹ ಡೈನಿಂಗ್ ಟೇಬಲ್ ಮೇಲೆ ಕುಳಿತುಕೊಳ್ಳುತ್ತಲೇ ಸಾವಿತ್ರಿಯವರು ಎಲ್ಲರಿಗೂ ತಟ್ಟೆ ಇಟ್ಟು ಊಟ ಬಡಿಸುತ್ತಾರೆ. ಎಲ್ಲರೂ ಮಾತು ಆಡುತ್ತಾ ಖುಷಿಯಿಂದ ಖುಷಿ ಖುಷಿಯಾಗಿ ತಲಹರಟೆ ಮಾಡುತ್ತಾ ಊಟ ಮುಗಿಸುತ್ತಾರೆ. ನಂತರ ಅಮ್ಮು ಸಾನು ಸ್ವಲ್ಪ ವಾಕಿಂಗ್ ಮಾಡೋಣ ಎಂದ ಕಾರಣ ಅವರ ಜೊತೆಗೆ ಸಮಯ್ ಅನಯ ಸಹ ಆಚೆ ವಠಾರದಲ್ಲಿಯೇ ವಾಕಿಂಗ್ ಮಾಡಲು ಎಲ್ಲರೂ ಆಚೆ ಬರುತ್ತಾರೆ.
ಸಾವಿತ್ರಿಯವರು ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದರು. ಎಲ್ಲರೇ ಆಚೆ ಹೋಗದೆ ಅವರದೇ ಮನೆಯ ಟೆರೆಸ್ ಮೇಲೆ ವಾಕಿಂಗ್ ಮಾಡಲು ಮೇಲೆ ಹೋಗುತ್ತಾರೆ. ಅರ್ಧ ಗಂಟೆ ವಾಕಿಂಗ್ ಮಾಡಿದ ನಂತರ ಸಾನು, ಎಲ್ಲ ಬನ್ನಿ ಹೋಗೋಣ ಸಾಕು, ನನಗೆ ಅಂತೂ ಬೆಳಗಿಂದ ಓಡಾಡಿ ಓಡಾಡಿ ತುಂಬ ಸುಸ್ತಾಗಿದೆ, ನನಗೆ ನಿದ್ದೆ ಬರುತ್ತಿದೆ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡಿ ಹೇಳುತ್ತಾಳೆ. ಅಮ್ಮು ಸಹ ಹಾಗೇ ಹೇಳಲು ಸಮಯ್ ಅನಯ ಅವರ ಜೊತೆಗೆ ವಾಪಸ್ ಮನೆಗೆ ಬರಲೇಬೇಕಾಯಿತು. ಎಲ್ಲರೂ ಮನೆಯೊಳಗೆ ಬರುತ್ತಾರೆ. ಅಮ್ಮು ಸಾನು ಮಲಗಲು ತಮ್ಮ ರೂಮ್ಗೆ ಹೋಗಿ ಮಲಗುತ್ತಾರೆ. ಸಮಯ್ ಅನಯ ಸಹ ತಮ್ಮ ರೂಮಿಗೆ ಬರುತ್ತಾರೆ. ಬಂದಿದ್ದೆ ಅನಯ ತನ್ನ ನೈಟ್ವೇರ್ ಮೇಲೆ ಇದ್ದ ಶ್ರಗ್ ತೆಗೆದು ಇಟ್ಟು ಮಲಗಲು ಬೆಡ್ ಮೇಲೆ ಬಂದು ರೈಟ್ ಸೈಡ್ ಮಲಗುತ್ತಾಳೆ. ಸಮಯ್ ಸಹ ಲೈಟ್ಸ್ ಆಫ್ ಮಾಡಿ ರೂಮ್ ಡೋರ್ ಕ್ಲೋಸ್ ಮಾಡಿ ಬಂದು ಅವಳ ಪಕ್ಕವೇ ಅಡ್ಡಾಗುತ್ತಾನೆ. ಇಬ್ಬರು ಮಲಗಿದ್ದೆ ಸಣ್ಣ ಪುಟ್ಟ ಮಾತುಕತೆ ಮಾತನಾಡುತ್ತಾ ಹಾಗೆಯೇ ಕಾಮನ್ ಮಾತನಾಡುತ್ತಾ ಮಲಗಿದ್ದರು. ಸಮಯ್ ಸ್ವಲ್ಪ ಸಮಯ ಸುಮ್ಮನೆ ಇದ್ದು ನಿಧಾನವಾಗಿ ಅವಳ ಹತ್ತಿರಕ್ಕೆ ಸರಿಯುತ್ತಾ ಅನಯ ಅನ್ನು ಹಿಂದೆಯಿಂದ ತಬ್ಬಿಕೊಳ್ಳುತ್ತಾನೆ. ಅನಯ ಸಹ ಇನ್ನೂ ಮಲಗಿರಲಿಲ್ಲ. ಮಾತನಾಡುತ್ತಿದ್ದರಿಂದ ಅವನು ಬಂದು ತಬ್ಬಿಕೊಂಡ ಕೂಡಲೇ ಸ್ವಲ್ಪ ಸಣ್ಣಗೆ ನಡುಗುತ್ತಾಳೆ. ಆದರೂ ಅವನ ಕಡೆ ತಿರುಗಿ ಅವನ ಎದೆ ಮೇಲೆ ಮಲಗುತ್ತಾಳೆ. ಸಮಯ್ ಅನಯ ನಡುವನ್ನು ಬಳಸಿ ಅವಳನ್ನು ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ ಅವಳ ಕಿವಿಯ ಬಳಿಗೆ ಬಾಗಿ, Anu, I am hungry ಎಂದು ಪಿಸುನುಡಿಯಲ್ಲಿ ಮೋಹಕವಾಗಿ ನುಡಿದಿದ್ದ. ಅನಯ ಅಂತೂ ಅವನ ಮಾತು ಕೇಳಿದ್ದೇ ನಾಚಿ ನೀರಾಗಿ ಬಿಟ್ಟಿದ್ದಳು. ಅನಯಾಗೆ ತಕ್ಷಣ ಸಮಯ್ ಏನು ಹೇಳುತ್ತಿದ್ದಾನೆ ಎಂದು ತಿಳಿಯಲಿಲ್ಲ. ಆ ಹಶಿವ, ಹಾಗಾದರೆ ಊಟ ಮಾಡಿ ಇರಿ, ಬಂದೆ, ನಿಮಗೆ ಊಟ ತರುತ್ತೇನೆ ಎಂದು ಹೇಳಲು ಹೋಗುತ್ತಾಳೆ. ಸಮಯ್ ತಕ್ಷಣ ಅವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಂಡಿದ್ದ. ಆ ಹಸಿವು ಅಂದರೆ ಆದರೆ ಹೊಟ್ಟೆ ಹಸಿವಲ್ಲಮ್ಮ, ನಿನ್ನ ಹಸಿವು. I need you ಅನು, ಅದು ನೀನು ಪರ್ಮಿಷನ್ ಕೊಟ್ಟರೆ ಮಾತ್ರ. ನಾನು ನಿನ್ನ ಬಳಿ ಬಲವಂತ ಮಾಡಲು ಇಷ್ಟಪಡೋದಿಲ್ಲ. ನಾನು ನನ್ನ ಇಷ್ಟ ಹೇಗೆ ಹೇಳುವ ಹಕ್ಕಿದೆಯೋ ನಿನಗೂ ಸಹ ನಿನ್ನ ಇಷ್ಟವನ್ನು ಹೇಳುವ ಹಕ್ಕಿದೆ ಎಂದು ಹೇಳುತ್ತಾನೆ. ಅನಯಾಗೆ ಸಮಯ್ಗೆ ಏನು ಹೇಳಬೇಕೋ ತಿಳಿಯದೆ ಮತ್ತೆ ಅವನ ಎದೆಯಲ್ಲಿ ಮುಖ ಮುಚ್ಚಿಕೊಳ್ಳುತ್ತಾಳೆ. ಕತೆ ಮುಂದುವರಿಯುವುದು. ನನ್ನ ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯ ನನಗೆ, ಆಯಿತಾ? ನಾನು ಸಿಗ್ತೀನಿ ದೂರ ಮುಂದುವರೆದ ಭಾಗದೊಂದಿಗೆ. ಅಲ್ಲಿಯವರೆಗೂ ಕಾಯ್ತಾ ಇರಿ, ಆಯಿತಾ? ಪ್ಲೀಸ್ ನನ್ನ ಆರೋಗ್ಯದ ಸಮಸ್ಯೆಯಿಂದ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಪ್ಲೀಸ್ ವೆಯ್ಟ್ ಮಾಡಿ.